ಹಲೋ ಸ್ನೇಹಿತರೆ, ಸಿನಿಮಾ ನಟ ಡಾಲಿ ಧನಂಜಯ್ರವರು ಅದ್ಧೂರಿಯಾಗಿ ಮೈಸೂರಿನಲ್ಲಿ ಮದುವೆಯಾಗಿದ್ದಾರೆ. ಆದರೆ ಮದುವೆಗೂ ಮುಂಚೆ ಧನಂಜಯ್ರವರ ಹುಟ್ಟೂರಾದಂತಹ ಹಾಸನ ಜಿಲ್ಲೆಯ ಕಾಳೇನಹಳ್ಳಿಯಲ್ಲಿ ಸಾಂಪ್ರದಾಯಿಕವಾಗಿ ಕೆಲವೊಂದು ಆಚರಣೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಕೊಂಡ ಹಾಯುವ ಪೂಜೆ ಕೂಡ ಒಂದು. ಧನಂಜಯ್ರವರು ತಮ್ಮ ಕುಟುಂಬದ ಸಂಪ್ರದಾಯದಂತೆ ಶಾಸ್ತ್ರಗಳನ್ನು ಮಾಡಿದ್ರು. ಅರಸೀಕೆರೆಯ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಕೊಂಡ ತುಣಿದಿದ್ದಾರೆ. ಕೈಯಲ್ಲಿ ದೇವರ ವಿಗ್ರಹವನ್ನು ಹಿಡಿದು ಅವರು ಕೊಂಡ ಹಾಯ್ದಿರ್ತಕ್ಕಂತಹ ಫೋಟೋ ಮತ್ತು ವಿಡಿಯೋಗಳನ್ನ ನೋಡಬಹುದಾಗಿದೆ.
ಆದರೆ ಕೊಂಡ ಹಾಯ್ದಂತಹ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ವೈರಲ್ ಆಯಿತೋ ಅದರ ನಂತರ ಸಾಕಷ್ಟು ಜನರು ಧನಂಜಯ್ ವಿರುದ್ಧ ಟೀಕೆ ಮಾಡಲಾರಂಭಿಸಿದ್ದರು. ಈ ರೀತಿಯಾಗಿ ಟೀಕೆ ಮಾಡಲು ಕಾರಣ ಧನಂಜಯ್ರವರ ಹಳೆಯ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು. ಇವರು ಸಿನಿಮಾವೊಂದರ ಪ್ರಚಾರದ ಸಂದರ್ಭದಲ್ಲಿ ಆಡಿದಂತಹ ಕೆಲವು ಮಾತುಗಳು. ಆ ಕೆಲವು ಮಾತುಗಳೇನು ಅಂತ ನೋಡೋದಾದರೆ, ದೇವರು, ಧರ್ಮ, ಜ್ಯೋತಿಷ್ಯ, ಮೌಢ್ಯ ಮತ್ತು ಕಂದಾಚಾರಗಳಿಗೆ ಚಡಿಯೇಟು ಕೊಡುವಂತಹ ಸಿನಿಮಾ ಎಂದು ಆ ಒಂದು ಸಿನಿಮಾದ ಹೆಸರನ್ನು ಹೇಳಿದ್ದರು. ಈ ಒಂದು ವಿಚಾರವನ್ನು ಇಟ್ಕೊಂಡು ಧನಂಜಯ್ರವರನ್ನು ಇದೀಗ ಟ್ರೋಲ್ ಕೂಡ ಮಾಡಲಾರಂಭಿಸಿದ್ದಾರೆ ನೆಟ್ಟಿಗರು. ಆದರೆ ಮದುವೆಯ ನಂತರ ಸ್ವತಃ ಡಾಲಿ ಧನಂಜಯ್ರವರೇ ತಮ್ಮ ಆಚರಣೆಗಳು ಮತ್ತು ಹೇಳಿಕೆಗಳ ಬಗೆಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಮಾಧ್ಯಮಗಳ ಜೊತೆಗೆ ಮಾತನಾಡಿರುವ ಧನಂಜಯ್ರವರು ಈ ರೀತಿ ಹೇಳಿದ್ದಾರೆ. ಹಿರಿಯರಿಗೆ ಕೆಲವು ನಂಬಿಕೆಗಳಿಂದ ಖುಷಿ ಸಿಗುತ್ತೆ ಅಂತಾದರೆ ಅದನ್ನು ಪಾಲಿಸುವುದು ತಪ್ಪು ಅಂತ ನನಗೆ ಅನಿಸಿಲ್ಲ. ಎಲ್ಲದಕ್ಕೂ ಉತ್ತರ ಕೊಡಲು ಬರಲ್ಲ, ಆದರೆ ಆಸ್ತಿಕತೆ ಮತ್ತು ನಾಸ್ತಿಕತೆ ಬಗೆಗೆ ಮಾತನಾಡ್ತೇನೆ. ಕಾಯುವಂತಹ ನಂಬಿಕೆಗಳೇ ಬೇರೆ, ಮೂಢನಂಬಿಕೆಗಳೇ ಬೇರೆ. ಆಚರಣೆ ಅಂತ ಬಂದಾಗ ನಮ್ಮ ಸಮಾಜದಲ್ಲಿ ತುಂಬ ತರಹದ ಆಚರಣೆಗಳಿವೆ. ಉದಾಹರಣೆಗೆ ನಮ್ಮ ಚಿಕ್ಕಪ್ಪ ಮದುವೆಯಾದಂತಹ ಸಂದರ್ಭದಲ್ಲಿ ಕೊಂಡ ಹಾಯುವಂತಹ ಪೂಜೆ ಮಾಡಿದರು. ಅದನ್ನು ಯಾರ್ಯಾರು ಯಾವ್ಯಾವ ಪದ್ಧತಿಯಲ್ಲಿ ಮಾಡೋದು ಅಂತ ಗೊತ್ತಿಲ್ಲ. ನಮ್ಮ ಚಿಕ್ಕಪ್ಪ ತುಂಬಾ ಚೆನ್ನಾಗಿ ಮಾಡಿದರು ಅಂತ ಹೇಳಿದ್ದಾರೆ. ಮುಂದುವರಿದ ಧನಂಜಯ್ರವರು, ಕೊಂಡ ಹಾಯೋದನ್ನು ನಾನು ತುಂಬ ಚಿಕ್ಕವನಿದ್ದಾಗಿನಿಂದಲೂ ನೋಡಿಕೊಂಡು ಬಂದಿದ್ದೇನೆ. ಜಾತ್ರೆಯ ಜನಸಾಗರದಲ್ಲಿ ನಿಂತು ಅದನ್ನು ಎಂಜಾಯ್ ಕೂಡ ಮಾಡಿದ್ದೇನೆ. ನನಗೆ ಅದು ಜಾನಪದ. ಅಲ್ಲಿ ನನಗೆ ತಪ್ಪು ಕಂಡು ಬಂದಿಲ್ಲ. ನಾನು ವಿಜ್ಞಾನ ನಂಬುತ್ತೇನೆ. ನನ್ನ ಸೈನ್ಸ್ ನನಗೆ ಗೊತ್ತು. ನನ್ನ ಜೀವನದ ಕಥೆಯೊಂದನ್ನು ನಿಮಗೆ ಹೇಳುತ್ತೇನೆ ಎಂದು ತಮ್ಮ ತಾಯಿಗೆ ಆಪರೇಷನ್ ಆಗುವಂತಹ ಸಂದರ್ಭದಲ್ಲಿ ಅವರು ಜೇನುಕಲ್ಲು ಸಿದ್ದಪ್ಪನನ್ನು ಸ್ಮರಿಸಿ ಹುಷಾರಾಗಿದ್ದಂತಹ ಕಥೆಯನ್ನು ಹೇಳಿ, ಅದು ಅವರ ನಂಬಿಕೆ, ಅದೊಂದು ಶಕ್ತಿ ಎಂದು ಹೇಳಿದ್ದಾರೆ. ಮುಂದುವರಿದ ಡಾಲಿ, ಇಲ್ಲಿ ಎಲ್ಲವನ್ನೂ ಒಂದೇ ರೀತಿ ನೋಡೋಕ್ಕೆ ಆಗಲ್ಲ. ಒಂದೇ ರೀತಿ ನೋಡಿದಾಗ ನಾವು ನೀವು ಒಟ್ಟಿಗೆ ಹೋಗೋಕೆ ಸಾಧ್ಯವೇ ಇಲ್ಲ.
ನನ್ನ ಬಗ್ಗೆ ಎದ್ದಿರುವಂತಹ ಪ್ರಶ್ನೆಗಳನ್ನು ಗೌರವಿಸ್ತೇನೆ. ನನ್ನನ್ನು ಪ್ರಶ್ನೆ ಮಾಡ್ತಿರೋರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ. ನನಗೆ ನಿಮ್ಮ ಆಶೀರ್ವಾದ ಬೇಕು, ನಾನು ಕೂಡ ಕಲಿಯುತ್ತಾ ಇರುತ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಇನ್ನು ಕೆಲವೊಂದಷ್ಟು ಜನ ನೆಟ್ಟಿಗರು ಡಾಲಿ ಬಗೆಗೆ ಬುದ್ಧ ಬಸವ ಅಂದುಕೊಂಡಿದ್ದಂತಹ ಡಾಲಿ ಸಾಂಪ್ರದಾಯಿಕ ಆಚರಣೆ ಮಾಡಿದ್ದಾರೆ. ಇದಲ್ಲದೆ ಅಷ್ಟೆಲ್ಲ ಮಾತನಾಡ್ತಿದ್ದಂತಹ ಡಾಲಿ ಧನಂಜಯ್ರವರು ಯಾಕೆ ಮಂತ್ರಮಾಂಗಲ್ಯ ಆಗಿಲ್ಲ, ಆ ಒಂದು ಪದ್ಧತಿಯ ಮೂಲಕ ಮದುವೆ ಆಗಬಹುದಿತ್ತಲ್ಲ, ಯಾಕೆ ಅದ್ಧೂರಿಯಾಗಿ ಮದುವೆ ಆದರು ಎಂಬಿತ್ಯಾದಿ ಪ್ರಶ್ನೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಅದ್ಧೂರಿ ಮದುವೆ ಅನ್ನೋದು ಡಾಲಿ ಧನಂಜಯ್ರವರ ಕನಸಾಗಿತ್ತು. ಅದನ್ನು ಅವರು ಒಂದೆರಡು ಬಾರಿ ಹೇಳ್ಕೊಂಡಿದ್ರು ಕೂಡ. ಇನ್ನು ಅದ್ಧೂರಿಯಾಗಿ ಮದುವೆ ಆದಂತಹ ಡಾಲಿ ಧನಂಜಯ್ ಮದುವೆಯಲ್ಲಿ ಚಿತ್ರರಂಗದ ಅನೇಕ ನಟ ನಟಿಯರು, ರಾಜಕೀಯ ಗಣ್ಯರು ಹಾಗೂ ಅಪಾರ ಪ್ರಮಾಣದ ಅಭಿಮಾನಿಗಳು ಪಾಲ್ಗೊಂಡು ಶುಭ ಹಾರೈಸಿದ್ದಾರೆ.